Makara ರಾಶಿಯವರಿಗೆ ಉತ್ತಮವಾದಂತಹ ಉತ್ತಮವಾದಂಥ ಫಲಗಳನ್ನು ನಿರೀಕ್ಷೆ ಮಾಡ್ತೀವಿ. ಯಾವ ರೀತಿಯಲ್ಲಿ ಅಂದರೆ ಅವಮಾನಗಳಿಂದ ಸನ್ಮಾನಕ್ಕೆ ನಾವು ಬರ್ತೇವೆ. ನಾನು ಮಾಡದಲೇ ಇರುವಂಥ ತಪ್ಪುಗಳಿಗೆ ನಾನು ಶಿಕ್ಷೆಯನ್ನು ಅನುಭವಿಸಿರುವಂತಹ ವಾತಾವರಣ Makara ರಾಶಿಯಲ್ಲಿದೆ. ನಾನು ತಪ್ಪೇ ಮಾಡಿಲ್ಲ, ಆದರೂ ನನ್ನನ್ನು ಕಷ್ಟವನ್ನು ಅನುಭವಿಸ್ದೆ. ನಾನು ಮೌನವಾಗಿರುವಂಥದ್ದೇ ನನಗೆ ಶಾಪವಾಗ್ಬಿಡುತ್ತಾ ಅನ್ನುವಂತಹ ವಾತಾವರಣ. ಏನಯ್ಯ ಸುಮ್ಮನೆ ಇದ್ದರೂ ನನ್ನ ಕಷ್ಟಗಳು ಹುಡಿಕೊಂಬರ್ತದಲ್ಲ ಅಂತ ಭಯದ ವಾತಾವರಣ, ಒಂದು ಹತಾಶೆಯ ವಾತಾವರಣ. ಎಲ್ಲರಿಂದಲೂ ಸಹ ಪ್ರೀತಿ ವಂಚಿತರಾಗಿರ್ತೀವಿ. ಸ್ನೇಹಿತರಿಂದ, ಕುಟುಂಬದಿಂದ, ಮಡದಿಯಿಂದ, ಮಕ್ಕಳಿಂದ, ಎಲ್ಲರಿಂದಲೂ ಸಹ ನಾವು ಕೊನೆಗೆ ದುಶ್ಮನ್ಗಳಾಗಿದ್ದೀವಿ. ಒಂದು ಅಪರಾಧಿ ಸ್ಥಾನದಲ್ಲಿ ನಿಂತ್ಕೊಂಡಂಥ ರೀತಿಯಲ್ಲಿ ನಾವು ಇರ್ತೀವಿ. ಏನನ್ನು ಮಾಡೋಕ್ಕೋದ್ರೂ ನಮಗೆ ಒಂದಲ್ಲ ಒಂದು ಅವಘಡಗಳು, ಒಂದಲ್ಲ ಒಂದು ತಪ್ಪುಗಳು. ನಾವು ಸರಿ ಮಾಡಿದ್ರೂ ತಪ್ಪಾಗತ್ತೆ, ತಪ್ಪಾಗಿರೆ ಇನ್ನು ದೊಡ್ಡದಾಗಿ ಅದು ಪ್ರಚಾರಕ್ಕೆ ಬರುತ್ತೆ. ಇಂತಹ ವಾತಾವರಣಗಳಿಂದ ಕೂಡಿದಂತಹ Makara Rashi ಎರಡು ಸಾವಿರದ ಇಪ್ಪತ್ತೈದು ನಿಮ್ಮನ್ನು ಪಲ್ಲಕ್ಕಿಯಲ್ಲಿ ಕೂರಿಸಿ ಜೈಕಾರವನ್ನು ಹಾಕುವಂಥ ವಾತಾವರಣ ನಿಮಗೆ ನಿರ್ಮಾಣವಾಗುತ್ತೆ. ಏನಕ್ಕಾಗಿ ಅಂತ ಅಂದರೆ Makara ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ನೀವೇನು ಹಿಂದೆ ತಿರುಗಿ ತಿರುಗಿ ನೀವು ಕಷ್ಟ ಅಂತ ನೋಡುವಂಥ ಪ್ರಮೇಯವೇ ಬರೋದಿಲ್ಲ ಅಂತ ನಾನು ಖಂಡಿತವಾಗಿ ಹೇಳ್ತೇನೆ. ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. Gnana Sampada ವಾಹಿನಿಯ ಸಕಲ ವೀಕ್ಷಕರಿಗೂ ಸಹ ಶ್ರೀನಿವಾಸ ಗುರುಜಿಯ ನಮನಗಳನ್ನು ಸಲ್ಲಿಸುತ್ತಾ ಎರಡು ಸಾವಿರದ ಇಪ್ಪತ್ತೈದು Makara ರಾಶಿಗೆ ಉತ್ತಮ ಉತ್ತಮವಾದಂಥ ಫಲಗಳನ್ನು ನಾವು ನಿರೀಕ್ಷೆ ಮಾಡ್ತೇವೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಉತ್ತಮವಾದಂತಹ ರಾಶಿಗಳಲ್ಲಿ ಐದನೇ ಸ್ಥಾನವನ್ನು ಪಡೆಯುವಂತಹ ರಾಶಿ Makara Rashi. Makara ರಾಶಿಗೆ ಶನಿಯ ಸಂಪೂರ್ಣ ಸಾಡೆ ಸಾತ್ ಮುಕ್ತಾಯವಾಗುತ್ತೆ ಮಾರ್ಚ್ ತಿಂಗಳಿಂದ. ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಮುಗಿದ್ರೆ Makara ರಾಶಿಗೆ ಸಾಡೆ ಸಾತ್ ಶನಿಯ ಕಾಟ ಸಂಪೂರ್ಣವಾದಂಥ ಬಿಡುಗಡೆ. ಈ ಬಿಡುಗಡೆ ಹೆಂಗಿರುತ್ತೆ ಅಂತಂದರೆ ನಿಮಗೆ ಯಾವುದೋ ಜೈಲಿಂದ ಬಂದರೆ ನಮ್ಗೆ ಯಾವ ರೀತಿಯಲ್ಲಿ ನಮಗೆ ಒಂದು ರೀತಿಯಾದಂತಹ ಕಷ್ಟಗಳಿಂದ ನಾನು ಹೊರಗಡೆ ಬಂದೆ ಅನ್ನುವಂಥ ವಾತಾವರಣ ನಿರ್ಮಾಣ ಮಾಡ್ತಲ್ಲ ನಮ್ಮನ್ನು. ಎಷ್ಟು ಕಷ್ಟವನ್ನು ಅನುಭವಿಸ್ಬಿಟ್ಟೆಯ ನಾನು, ಅಪ್ಪ ಈಗಾದರೂ ಬಿಡುಗಡೆ ಆಯ್ತಲ್ಲ ಅನ್ನುವಂತಹ ಒಂದು ಒಂದು ಸಮಾಧಾನಕರವಾದಂತಹ ವಾತಾವರಣ ನಿರ್ಮಾಣವನ್ನು ಮಾಡುತ್ತಲ್ಲ, ಆ ರೀತಿಯಾದಂತಹ ಒಂದು ಅನುಭವ ನಿಮಗಾಗತ್ತೆ. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ Makara ರಾಶಿಯವರಿಗೆ ಉತ್ತಮವಾದಂತಹ ಉತ್ತಮವಾದಂಥ ಫಲಗಳನ್ನು ನಿರೀಕ್ಷೆ ಮಾಡ್ತೀವಿ. ಯಾವ ರೀತಿಯಲ್ಲಿ ಅಂದರೆ, ಅವಮಾನಗಳಿಂದ ಸನ್ಮಾನಕ್ಕೆ ನಾವು ಬರ್ತೇವೆ. ನಾವು ತುಂಬ ಅವಮಾನವನ್ನು ಅನುಭವಿಸಿದ್ವಿ. ನಾನು ಮಾಡ್ದಲೇ ಇರುವಂಥ ತಪ್ಪುಗಳಿಗೆ ನಾನು ಶಿಕ್ಷೆಯನ್ನು ಅನುಭವಿಸಿರುವಂತಹ ವಾತಾವರಣ Makara ರಾಶಿಯಲ್ಲಿದೆ. ನಾನು ತಪ್ಪೇ ಮಾಡಿಲ್ಲ, ಆದರೂ ನನ್ನನ್ನು ಕಷ್ಟವನ್ನು ಅನುಭವಿಸ್ದೆ. ನಾನು ಮೌನವಾಗಿರುವಂಥದ್ದೇ ನನಗೆ ಶಾಪವಾಗ್ಬಿಡ್ತಾ ಅನ್ನುವಂತಹ ವಾತಾವರಣ. ಏನಯ್ಯ ಸುಮ್ಮನೆ ಇದ್ದರೂ ನನ್ನ ಕಷ್ಟಗಳು ಹುಡಿಕೊಂಬರ್ತದಲ್ಲ ಅಂತ ಭಯದ ವಾತಾವರಣ, ಒಂದು ಹತಾಶೆಯ ವಾತಾವರಣ. ಜೊತೆಯಲ್ಲಿ ನಿಮಗೆ ಎಲ್ಲರೂ ದೂರವಾಗಿರ್ತಾರೆ. ನಿಮಗೆ ಇತ್ತಗೆ ಕುಟುಂಬದಲ್ಲಿ ದೂರ ಆಗಿರ್ತಾರೆ, ಎಲ್ಲರಿಂದಲೂ ಸಹ ಪ್ರೀತಿ ವಂಚಿತರಾಗಿರ್ತೀವಿ. ಸ್ನೇಹಿತರಿಂದ, ಕುಟುಂಬದಿಂದ, ಮಡದಿಯಿಂದ, ಮಕ್ಕಳಿಂದ, ಎಲ್ಲರಿಂದಲೂ ಸಹ ನಾವು ಕೊನೆಗೆ ದುಶ್ಮನ್ಗಳಾಗಿದ್ದೀವಿ. ಒಂದು ಅಪರಾಧಿ ಸ್ಥಾನದಲ್ಲಿ ನಿಂತ್ಕೊಂಡಂಥ ರೀತಿಯಲ್ಲಿ ನಾವು ಇರ್ತೀವಿ. ಏನನ್ನು ಮಾಡೋಕ್ಕೋದ್ರೂ ನಮಗೆ ಒಂದಲ್ಲ ಒಂದು ಅವಘಡಗಳು, ಒಂದಲ್ಲ ಒಂದು ತಪ್ಪುಗಳು. ನಾವು ಸರಿ ಮಾಡಿದ್ರೂ ತಪ್ಪಾಗತ್ತೆ, ತಪ್ಪಾಗಿರೆ ಇನ್ನು ದೊಡ್ಡದಾಗಿ ಅದು ಪ್ರಚಾರಕ್ಕೆ ಬರುತ್ತೆ. ಇಂತಹ ವಾತಾವರಣಗಳಿಂದ ಕೂಡಿದಂತಹ Makara Rashi ಎರಡು ಸಾವಿರದ ಇಪ್ಪತ್ತೈದು ನಿಮ್ಮನ್ನು ಪಲ್ಲಕ್ಕಿಯಲ್ಲಿ ಕೂರಿಸಿ ಜೈಕಾರವನ್ನು ಹಾಕುವಂಥ ವಾತಾವರಣ ನಿಮಗೆ ನಿರ್ಮಾಣವಾಗುತ್ತೆ. ಏನಕ್ಕಾಗಿ ಅಂತ ಅಂದರೆ, ಸಾಡೆ ಸಾತ್ ಶನಿಯ ಬಿಡುಗಡೆ, ಗುರುವಿನ ಅನುಗ್ರಹ, ಶನಿಯ ಬಲ, ಶುಕ್ರನ ಉತ್ತಮವಾದಂತಹ ಹಣಕಾಸಿನ ಅನುಕೂಲ, ಶುಕ್ರನ ಉತ್ತಮವಾದಂಥ ಶುಭಫಲ, ಇದರಿಂದ ಕೂಡಿರುವಂತಹ Makara Rashi ಎಲ್ಲವನ್ನ ಕಳ್ಕೊಂಡಂತಹ ಎಲ್ಲ ಗೌರವವನ್ನು, ಎಲ್ಲ ಏನು ನೀವು ಕಳ್ಕೊಂಡಿರ್ತೀರಿ ಪ್ರತಿಯೊಂದನ್ನು ಸಂಪಾದನೆ ಮಾಡುವಂತಹ ಒಂದು ಯೋಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬರುವಂತಹ ಶುಭಕರವಾದಂಥ ಯೋಗ. ಈ ಯೋಗ ನಿಮಗೆ ನಾನು ಹೇಳುವಂಥದ್ದು ಮತ್ತೊಮ್ಮೆ ಕಿವಿ ಮಾತನ್ನು ಹೇಳ್ತೇನೆ. ನಿಮಗೆ ಹಣ ಬರುತ್ತೆ, ಕೀರ್ತಿ ಬರುತ್ತೆ, ಉತ್ತಮವಾದಂಥ ಕೆಲಸಗಳು ಬರುತ್ತೆ, ಎಲ್ಲವೂ ಬರುತ್ತೆ. ನಿಮ್ಮ ರಾಶಿಯಾಧಿಪತಿ ಬಂದು ಶನಿ. ನೀವು ಎಲ್ಲವೂ ಬಂದಾಗ ಅತಿಯಾಗಿ ನಾವು ಸಂಭ್ರಮವನ್ನು ಪಡೋದು ಬೇಡ. ತಗ್ಗಿ ಬಗ್ಗಿ ನಡೆಯುವಂತಹ ವಾತಾವರಣವನ್ನು ನಾವು ರೂಢಿಯಲ್ಲಿ ಮಾಡಿಕೊಳ್ಬೇಕು. ಅಹಂಕಾರವನ್ನು ಪಡದೆ ಅಹಂಕಾರವನ್ನು ಪಡದೆ ಎಲ್ಲವೂ ಸಹ ಭಗವಂತನ ಲೀಲೆಯಿಂದ ಸಿಕ್ಕಿದೆ, ಎಲ್ಲವೂ ಭಗವಂತನಿಗೆ ಸಮರ್ಪಣೆ.
ನನ್ನಿಂದ ಯಾವುದೂ ಇಲ್ಲ, ಎಲ್ಲ ಭಗವಂತ ಕೊಟ್ಟಂಥದ್ದು ಅಂದ್ಬಿಟ್ಟು ನಾವು ಎಲ್ಲವನ್ನು ಸಹ ಸಮಾನವಾಗಿ ತೆಗೆದುಕೊಳ್ಳೋದಕ್ಕೆ ನಾವು ಪ್ರಯತ್ನವನ್ನು ಪಡಬೇಕೇ ಹೊರತು ಬಂದಾಗ ನಾವು ಹಿಗ್ಗಕ್ಕೆ ಹೋಗಬಾರ್ದು. ಬರ್ದಲೇ ಇದ್ದಾಗ ಭಾಳ ತುಗ್ಗ ತಗ್ಗಿದ್ದೀವಿ, ಭಾಳವಾದ ಸ ಕಷ್ಟಗಳನ್ನು ಅನುಭವಿಸಿದ್ದೀವಿ, ಬಂದಿದೆ ಅಂದ್ಬಿಟ್ಟು ನಾವು ತಿರ್ಗಾ ಮತ್ತೆ ನಮ್ಮನ್ನು ಕಾಲೆಳೆಯೋಕ್ಕೆ ಭಾಳ ಜನ ಕಾಯ್ತಾ ಇರ್ತಾರೆ. ಹಳ್ಳಕ್ಕೆ ಬಿದ್ದರೆ ಸಾಕು ಎಲ್ಲರೂ ನಮ್ಮನ್ನು ಹಾಕಿ ಮುಚ್ಚೋದಕ್ಕೆ ಕಾಯ್ತಾ ಇರ್ತಾರೆ. ಆದ್ದರಿಂದ ಈಗ ಈ ಮಕರ ರಾಶಿಯವರಿಗೆ ಯಾರ್ಯಾರ ವಾತಾವರಣ, ಯಾರಿನ ಮನಸ್ಸಿನ ಭಾವನೆ, ಅವರವರ ವ್ಯಕ್ತಿತ್ವ ಎಲ್ಲವೂ ಸಂಪೂರ್ಣವಾಗಿ ಅರ್ಥವಾಗಿದೆ. ಯಾರ ಜೊತೆಯಲ್ಲಿ ಇರಬೇಕು, ಯಾರ್ಯಾರ ವಾತಾವರಣ ಹೆಂಗಿದೆ ಎನ್ನುವಂತಹ ಉತ್ತಮವಾದಂಥ ಲೆಸನ್, ಉತ್ತಮವಾದಂಥ ಪಾಠವನ್ನು ನೀವು ಕಲ್ತಿದ್ದೀರಿ. ಈ ಪಾಠ ನಿಮಗೆ ಉತ್ತಮವಾದಂತಹ ಉನ್ನತವಾದಂಥ ಕೀರ್ತಿಗೆ ನಿಮಗಿದು ಬಳಕೆ ಆಗುತ್ತೆ. ನಿಮಗೆ ಯಾರಿಗೆ? ಮಕರ ರಾಶಿಯವರಿಗೆ. ಮಕರ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ನೀವೇನು ಹಿಂದೆ ತಿರುಗಿ ತಿರ್ಗ ನೀವು ಕಷ್ಟ ಅಂತ ನೋಡುವಂಥ ಪ್ರಮೇಯವೇ ಬರೋದಿಲ್ಲ ಅಂತ ನಾನು ಖಂಡಿತವಾಗಿ ಹೇಳ್ತೇನೆ. ಅದೇ ಅದೇ ರೀತಿಯಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೇನೆ ಮಾಸ ಭವಿಷ್ಯದಲ್ಲಿ. ನಮಸ್ಕಾರ.